ವಾರ್ಡನ್ ಅಂದ್ರೆ ನಿಮ್ಮ ಜವಾಬ್ದಾರಿ ಏನು ಏ ಜವಾಬ್ದಾರಿ ಏನೇನು ಫಸ್ಟ್ ಹೇಳು ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡವಪುರ ಅಲ್ಲ ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ಮತ್ತೆ ಮಕ್ಳು ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು ನಿಮ್ಮ ಅಮ್ಮ ಯಾಕಿದಾರ ಇಲ್ಲಿ ನಿಮ್ಮಮ್ಮನ್ ಯಾಕೆ ಯಾಕೆ ಬಿಡಿಸಿದ್ಯಾ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಕಳಿಗೆಲ್ಲ ಬೈತಾರಂತಲ್ಲ ನಿಮ್ಮ ಯಾಕೆ ಬೈತಾರೆ ನಿಮ್ಮ ಅಮ್ಮನ್ಗೂ ಹಾಸ್ಟೆಲ್ ಏನ್ ಸಂಬಂಧ ಏಯ್ ನಿಮ್ಮನ್ಗೂ ಹಾಸ್ಟೆಲ್ ಏನ್ ಸಂಬಂಧ ಏನ್ ಇರ್ತಲ್ಲ ಯಾಕೆ ಕರ್ಸಿದೆ ಇಲ್ಲಿಗೆ ಅಲ್ಲ ನಿಮ್ಮ ಫ್ಯಾಮಿಲಿ ಬಿಸ್ನೆಸ್ ಹಾಸ್ಟೆಲ್ ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳೆಲ್ಲ ಮಕ್ಕಳು ಎಲ್ಲಾ ಕರೆಕ್ಟ್ ಆಗಿ ಹೇಳ್ತಿದಾರೆ ಇಲ್ಲಿ ನಿಮ್ಮಮ್ಮನೇ ಬೆಳಿಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸರ್ತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬಿಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ಸ್ಬಿಡ್ತೀನಿ ಮನೆ ಮನೆ ಏನ್ಕೊಬಿಟ್ಟಿದ್ದೀರಾ ಎಲ್ಲಾರು ಮಕ್ಳ ಮಕ್ಳಿಗೆ ಒಂದು ತೊಂದರೆ ಕೊಡ್ಕೊಂಡು ನೀವು ಇನ್ನೊಂದು ಇನ್ನೊಂದ್ಸತಿ ಏನಾದ್ರು ಹಾಸ್ಟೆಲ್ ಒಳಗಡೆ ನೀನು ಮುರಾರ್ಜಿ ಸ್ಕೂಲ್ ಹಾಸ್ಟೆಲ್ ಒಳಗಡೆ ಕಾಲು ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ಮ ಫ್ಯಾಮಿಲಿ ಅವ್ರ ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ ನೀನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಡಿ ಇಲ್ಲ ಅಂದ್ರೆ ಮಕ್ಳು ಎಲ್ಲ ಹೆಂಗ್ ಎಷ್ಟ್ ಎಷ್ಟ್ ಅಳ್ಕೊಂಡ್ ಹೇಳ್ತವ್ರೆ ಇಲ್ಲ ಇಲ್ಲಿ ಕೇಳಿಸ್ತಾ ನಿಮ್ಗೆ ಒಬ್ರನ್ನ ಇಬ್ರು ಇನ್ನೊಂದ್ಸಲ ಏಯ್ ನೀನ್ ಮಾತಾಡೋದು ನನ್ಗೆ ಏನ್ ಬೇಕಾಗಿಲ್ಲ ಏನು ಸುಳ್ಳು ಹೇಳಿಕಿಲ್ಲ ನೀನ್ ನೀನ್ ಬರಬೇಡ ಇಲ್ಲಿ ಒಳಕ್ಕೆ ನೀನು ಮಾಡ್ತೀನಿ ದಿನಸಿ ಅವ್ರು ಅವ್ರನ್ನ ಕೇಳಿಲ್ಲ ನಾಳೆ ಬೆಳಿಗ್ಗೆ ಒಳ್ಳೆ ಊಟ ಮಾಡಿ ದಿನಸಿ ಅವ್ರನ್ನ ಕೇಳಿಲ್ಲ ನಿಮ್ ಮುಖಾಂತ ಇಲ್ಲಿ ಎಲ್ಲ ಏನ್ ತಿನ್ ಕೇಳಿ ನಮ್ಮಂತರ್ತಾರಲ್ಲ ಬಂದಿ ಬಂದಿ ನಿಮ್ಗೆಲ್ಲ ಹಿಂಸೆ ಕೊಟ್ಟು ಈ ತರ ಏನಾಯ್ತಾರೆ ಇಲ್ಲಿ ಅದನ್ನ ಅದರಲ್ಲಿ ಉಳಿಸಿ ಅವ್ರ ಮನೆಗೆ ತಗೊಳ್ತಾರೆ ಅವರು ಅದನ್ನ ಮಾಡ್ತಾರೆ